ಇದೊಂದು ಪೌಡ್ರು ರೆಡಿ ಮಾಡಿಟ್ಕೊಳ್ಳಿ. ನಿಮ್ಮ ಎಷ್ಟು ವರ್ಷದ ಹಳೆ ಬಂಗಕ್ಕೂ ರಾಮಬಾಣ. ಇಷ್ಟು ಹಾಕಿದ್ರೆ ಸಾಕು. ಇದರಲ್ಲಿ ಏನೇನಿದೆ ಅಂದರೆ ಪ್ರತಿಯೊಂದು ಪದಾರ್ಥನೂ ಶುದ್ಧೀಕರಣ ಮಾಡಿ ಉಪಯೋಗಿಸ್ತಿರೋದು ಇದರಲ್ಲಿ. ಅಂದರೆ ಶುದ್ಧೀಕರಣ ಆಗಿರ್ಬೋದು, ಆಲಮ್ ಶುದ್ಧೀಕರಣ ಆಗಿರ್ಬೋದು, ಕಸ್ತೂರಿ ಅರಿಶಿನ ಆಗಿರ್ಬೋದು, ಬಾದಾಮಿ ಶುದ್ಧೀಕರಣ ಆಗಿರ್ಬೋದು, ಪ್ರತಿಯೊಂದು ಶುದ್ಧೀಕರಣ ಮಾಡಿ ಮಾಡಿದಂಥ ಅದ್ಭುತವಾದ ಬಂಗಿಗೆ ರಾಮಬಾಣವಾದ ಪೌಡ್ರು. ಬರೀ ಬಂಗು ಮಾತ್ರ ಅಲ್ಲ, ಸ್ಕಿನ್ ಬೆಳ್ಳಕ್ಕಾಗಬೇಕು, ಡಾರ್ಕ್ ಸ್ಪಾಟ್ಸ್ ಹೋಗಬೇಕು, ಅನ್ಇವನ್ ಸ್ಕಿನ್ ಟೋನ್ ಹೋಗಬೇಕು, ನಾವು ಪಳಪಳ ಅಂತ ಹೊಳಿಬೇಕು, ಆಲಮ್ ಕಲ್ ಥರ ಸ್ಫಟಿಕ ಥರ ಅಂದರೆ ಇದನ್ನು ಉಪಯೋಗಿಸ್ಕೊಳ್ಳಿ. Welcome to Hema Nagaraj Vlogs. ನಾನು ಹೇಮಾ. ಕೇವಲ ಇಷ್ಟೇ ಇಷ್ಟು ಹಾಕಿದ್ರೆ ಸಾಕು. ನೋಡಿ ಯಾವ ರೀತಿ ಅದ್ಭುತವಾಗಿ ರೆಡಿಯಾಗುತ್ತೆ. ಪ್ರತಿದಿನ ಎಲ್ಲರ ಹತ್ರ ಟೈಮ್ ಇರುತ್ತೆ ಅಲ್ವಾ? ಸ್ಕಿನ್ನ ಮೇಂಟೈನ್ ಮಾಡೋದಾಗಲಿ, ಪಿಗ್ಮೆಂಟೇಷನ್ಗೆ ರೆಮಿಡೀಸ್ ಮಾಡೋದಾಗಲಿ, ಸ್ಕಿನ್ ವೈಟ್ನಿಂಗ್ ಮಾಡ್ಕೊಳ್ಳೋದಾಗಲಿ, ವರ್ಕಿಂಗ್ ವುಮೆನ್ಸ್ ಇರ್ತಾರೆ ಅಥವಾ ಅವ್ರಿಗೆ ಮನೇಲೇ ಬ್ಯುಸಿ ಶೆಡ್ಯೂಲ್ ಇರುತ್ತೆ. ಆ ನಿಟ್ಟಿನಲ್ಲಿ ನನಗೆ ಕೆಲವೊಂದು ರಿಕ್ವೆಸ್ಟ್ ಬಂದಿದೆ. ಇವತ್ತು ರೇಖಾ ಮ್ಯಾಮ್ ಅನಿಸುತ್ತೆ, ಅವರು ನನಗೆ ಸುಮಾರು ಒಂದು ಮೂರು ಸಲ ಮೇಲ್ ಕಳಿಸಿದ್ದಾರೆ. ಸೊ ಅವ್ರಿಗೆ ನಾನು ಸಾರಿ ಅಂತ ಕೇಳ್ತೀನಿ, ಯಾಕಂದರೆ ಒಂದು ಸತತವಾಗಿ ಒಂದೂವರೆ ತಿಂಗಳಿಂದ ನನಗೆ ಮೇಲ್ ಮಾಡ್ತಾನೇ ಇದ್ದಾರೆ ಮ್ಯಾಮು. ಸೊ ಮ್ಯಾಮ್ ನಿಮಗೋಸ್ಕರ ಒಂದು ಇವತ್ತು ಅದ್ಭುತ, ಅವರು ವರ್ಕಿಂಗ್ ಲೇಡಿ ಅಂತೆ. ಅವರು ಆ್ಯಕ್ಚುಲಿ ಪಾಪ ಏಯ್ಟ್ ಟು ಏಯ್ಟ್ ಶಿಫ್ಟ್ ಅವ್ರದ್ದು. ಸೊ ಅವ್ರಿಗೋಸ್ಕರ ಅಥವಾ ಎಲ್ಲರಿಗೂ ಯಾರ್ಯಾರು ಪಿಗ್ಮೆಂಟೇಷನ್ ಇದೆ, ಟೈಮ್ ಇಲ್ಲ, ರೆಮಿಡೀಸ್ ಮಾಡ್ಕೊಳ್ಳೋದಕ್ಕಾಗಲ್ಲ ಅನ್ನೋರಿಗೆ ಒಂದು ಅದ್ಭುತವಾದ ಪ್ಯಾಕ್ ತಂದಿದ್ದೀನಿ. ಪ್ಯಾಕ್ ಅಂದರೆ ಜಸ್ಟ್ ಅದನ್ನು ಮೊಸರಲ್ಲಿ ಹಾಕಿ ಕಲಸೋದು, ಯೆಟ್ ಅಗೇನ್ ರಾಮಬಾಣ. ಬಟ್ ಇದಕ್ಕೆ ನಾನು ಎಲ್ಲ ಶುದ್ಧೀಕರಣ ಮಾಡಿ ಪ್ರತಿಯೊಂದು ವಸ್ತು ನಾನು ಏನೇನು ಉಪಯೋಗಿಸಿದ್ದೀನಿ ಎಲ್ಲ ಶುದ್ಧೀಕರಣ ಮಾಡಿದ್ದೀನಿ. ನಿಮ್ಗೆ ಹತ್ತು ನಿಮಿಷ ಟೈಮ್ ಇದೆ ರೇಖಾ ಮ್ಯಾಮ್, ನಿಮ್ಮ ಕೆಲಸದಿಂದ ಬಂದಮೇಲೆ ಹಸಿ ಹಾಲಲ್ಲಿ ಮುಖ ವೈಪ್ ಮಾಡಬೇಕು ಮಾಡಲೇಬೇಕು ಫಸ್ಟ್ ಕಂಡೀಷನು. ಸೆಕೆಂಡು ಪಾಕ್ ಹಾಕ್ಕೊಳ್ಳಿ, ಒಂದು ಹತ್ತು ನಿಮಿಷ ಇರಿ. ಐದು ನಿಮಿಷ ಫೇ ರಾ ಮಿಲ್ಕಲ್ಲಿ ಮುಖ ಇದು ಮಾಡ್ಕೊಳ್ಳೇಬೇಕು. ಅದಾದಮೇಲೆ ಒಂದು ಹತ್ತು ನಿಮಿಷ ಪಾಕ್ ಹಾಕ್ಕೊಳ್ಳಿ, ಟೋಟಲ್ ಹದಿನೈದು ನಿಮಿಷ, ಓಕೆನಾ? ಸೊ ಪ್ರತಿದಿನ ಮಾಡಬೇಕಾದ್ರೆ ವಿತ್ ಪ್ಯಾಚ್ ಟೆಸ್ಟ್. ಪ್ರತಿಯೊಂದು ಪದಾರ್ಥ ನಾನು ಇಲ್ಲಿ ಬಳಸಿರೋದು ಈ ಫೇಸ್ ಪೌಡ್ರಿಗೆ, instant face powder every weekend ಮಾಡ್ಕೊಳ್ಳಿ ಅಥವಾ ಟೂ ವೀಕ್ ಒಂದ್ಸಲ ಮಾಡ್ಕೊಳ್ಳಿ, ಏನು ವಾಸನೆ ಬರೋಲ್ಲ. ಬಟ್ ಟೂ ವೀಕ್ಸ್ ಒಂದ್ಸಲ ಚೇಂಜ್ ಮಾಡ್ತಾರೆ, ಅಷ್ಟು ಮಾಡ್ಕೊಳ್ಳಿ, ಆಯಿತಾ? ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವೀಡಿಯೋಗೆ ಹೋಗೋಣ. ಅದಕ್ಕೆ ಮುಂಚೆ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಿ ಅಂತ ಹೇಳ್ತಾ ಈ ಥರ ಶುದ್ಧೀಕರಣ ಮಾಡಿದ್ದೀನಿ, ಪ್ರತಿಯೊಂದು ಪ್ರಾಡಕ್ಟ್ನ ಶುದ್ಧೀಕರಣ ಮಾಡಿದ್ದೀನಿ. ನೋಡಿ, ಆಲಮ್ ಹಾಗೆ ಉಪಯೋಗಿಸ್ಕೊಳ್ಳೋದಕ್ಕಿಂತ ಆಲಮ್ ಶುದ್ಧೀಕರಣ ಮಾಡಿ ಉಪಯೋಗಿಸೋದು ತುಂಬ ಡಿಫ್ರೆನ್ಸ್ ಇದೆ. ನಿಮಗೆ ತೊಂಬತ್ತು ಭಾಗ ಹೋಗೋ ಪಿಗ್ಮೆಂಟೇಷನ್ ತೊಂಬತ್ತೈದು ಭಾಗದಷ್ಟು ಹೋಗಿದೆ ಅಲ್ವಾ? ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿ ಫ್ರೆಂಡ್ಸ್, ಸುಮಾರು ಜನ ಕೇಳ್ತಿದ್ರು ಆಲಮ್ ಬಗ್ಗೆ. ನೋಡಿ, ಇದು ಆಲಮು, ಇದು ಶುದ್ಧೀಕರಣ ಮಾಡಬೇಕು ಆಯಿತಾ? ಇದು ಅಮೆಜಾನ್ನಲ್ಲಿ ತೊಗೊಂಡಿರೋದು ನಾನು, ನಮ್ಮ ಆಯುರ್ವೇದದಲ್ಲೂ ಅವೈಲಬಲ್ ಇದೆ. ಈಗ ನಾನು ತೊಗೊಂಡು ಒಂದು ಸಿಕ್ಸ್ ಮಂತ್ಸ್ ಮೇಲಾಯ್ತಿದ್ದು. ಸೊ ಇವಾಗ ಶುದ್ಧೀಕರಣ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ ನಾನು, ತೊಗೊಂಡಿದ್ದೀನಿ. ಬಟ್ ನಾನು ಈಗಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಒಂದು ಬಾಕ್ಸಲ್ಲಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಶುದ್ಧೀಕರಣ. ಬನ್ನಿ ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ನಿಮ್ಗೆ ವರ್ಷಾನುಗಟ್ಲೆಯಿಂದ ಬಂಗಿರಲಿ, ನೀವು ಕಪ್ಪುಗಿರಲಿ, ನಿಮ್ಮ ಪಿಗ್ಮೆಂಟೇಷನ್ ಮಾರ್ಕ್ಸ್ ಇರಲಿ, ಪಿಂಪಲ್ಸ್ ಮಾರ್ಕ್ಸ್ ಇರಲಿ, ಡಾರ್ಕ್ ಸ್ಪಾಟ್ಸ್ ಇರಲಿ, ಅನ್ಇವನ್ ಸ್ಕಿನ್ ಟೋನ್ ಇರಲಿ ಇರಲಿ ಹೇಮಾ ನಾವು ಕಪ್ಪುಗಿದ್ದೀವಿ, ನಮ್ಮ ಬೆಳ್ಳಕ್ಕಾಗಬೇಕು, ಎಸ್ ಎಲ್ಲ ಇದರಲ್ಲಿ ಸಾಧ್ಯ.
ಬಟ್ ಇದಾಗಿ ಏನಾಗುತ್ತೆ ಅಂದರೆ ಒಂದೇ ವಾರದಲ್ಲಿ ನಿಮ್ಗೆ ಚೇಂಜಸ್ ಗೊತ್ತಾಗುತ್ತೆ. ಬಟ್ ನನ್ನ ರೆಮಿಡೀಸಲ್ಲಿ ಎರಡರಿಂದ ಮೂರು ದಿನದಲ್ಲೇ ನಿಮ್ಗೆ ಚೇಂಜಸ್ ಗೊತ್ತಾಗುತ್ತೆ. ಫಸ್ಟು ಇದ್ದಿದ್ದು ಭಸ್ಮ ಮಾಡ್ಕೊಳ್ಳೋಣ. ಆಯುರ್ವೇದದಲ್ಲಿ ಆಲಮ್ ಅಂದರೆ ಹುರುಳಿ ಕಲ್ಲಿನ ಭಸ್ಮ ತುಂಬ ಮುಖ್ಯ ಆಗುತ್ತೆ. ಇದನ್ನು ಸ್ಫಟಿಕ ಇದು ಅಂತಲೂ ಹೇಳ್ತಾರೆ ಕಲ್ಲು. ಫ್ರೆಂಡ್ಸ್ ನೋಡಿ, ಕಬ್ಬಣದ ಹೆಂಚೆ ಆಗಬೇಕು. ಇನ್ನು ಯಾವುದೇ ಥರದ್ದು ನಾನ್ ಸ್ಟಿಕ್ಕು, ಸ್ಟೀಲು, ಮಣ್ಣಿಂದು ಯಾವುದೂ ಆಗಲ್ಲ. ಸೊ ಇವಾಗ ಕಾಯಕ್ಕಿಟ್ಟಿದ್ದೀನಿ. ಹೆಂಚು ಹೈ ಫ್ಲೇಮಲ್ಲೇ ಇದೆ. ಇದು ಶುದ್ಧೀಕರಣ ಮಾಡ್ಕೊಳ್ತಿದ್ದೀನಿ. ಕಂಪ್ಲೀಟಾಗಿ ಇದು ಮೆಲ್ಟ್ ಆಗಬೇಕು, ಆಯಿತಾ? ಕಂಪ್ಲೀಟಾಗಿ ಮೆಲ್ಟ್ ಆಗಬೇಕು. ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಆಯಿತಾ? ನಾನು ಎಲ್ಲೂ ಸ್ಕಿಪ್ ಮಾಡಲ್ಲ ವೀಡಿಯೋನ, ಯಾಕಂದರೆ ಗೊತ್ತಾಗಲಿ ನಿಮಗೆ ಅಂತ. ಇದು ಸಿಮ್ಮಲ್ಲೇ ಮಾಡ್ತಾಯಿದ್ದೀನಿ ನಾನು. ಕಂಪ್ಲೀಟಾಗಿ ಕಲ್ಲು ಕರ್ ಏನು ಹಾಕಿದ್ದೀವೋ ಆಲಮು ಕರಗಬೇಕು. ಇದು ಟ್ರೆಡಿಷ್ನಲ್ ಪುರಾತನ ಕಾಲದ ಆಯುರ್ವೇದಿಕ್ ರೆಮಿಡಿ ಈ ಕಲ್ಲು. ಈಗ ಸೋಷಲ್ ಮೀಡಿಯಾಲಿ ಟ್ರೆಂಡಿಂಗಲ್ಲಿದೆ, ಆಯಿತಾ? ಇದ್ರ ಬೆಲೆ ಕೇವಲ ಎರಡು ರೂಪಾಯಿ ಅಷ್ಟೇ. ಸೋಷಿಯಲ್ ಮೀಡಿಯಾಗೆ ಬಂದು ಇದ್ರ ಬೆಲೆ ಜಾಸ್ತಿ ಆಗಿದೆ. ನಾನು ಸ್ವಲ್ಪ ಈ ಕಡೆ ಇಟ್ಕೊಳ್ತೀನಿ, ಡೈರೆಕ್ಟಾಗಿ ಹೀಟ್ ಬರಲಿ. ಸೊ ಸ್ವಲ್ಪ ಬೇಗ ಕರಗತ್ತೆ ನೋಡಿ. ಇಲ್ಲೆಲ್ಲ ಕರಗಿದೆ. ನಿಮ್ಗೊಂದು ಕಡೆಯಿಂದ ನೋಡಿ ಈ ಥರ ಸ್ಕ್ರ್ಯಾಚ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತಿದೆ ಪೌಡ್ರು ಪೌಡ್ರು ಥರ ಬರ್ತಿರೋದು ನೋಡಿ, ಗೊತ್ತಾಗ್ತಿದೆಯಲ್ಲ? ಇದೆ ಆಯುರ್ವೇದದ ಶುದ್ಧೀಕರಣ ಭಸ್ಮ. ಇದು ಕಂಪ್ಲೀಟಾಗಿ ಆರಿ ಈಗೇನು ಟಚ್ ಮಾಡಬಾರ್ದು ಇದನ್ನು. ಇದು ಕಂಪ್ಲೀಟಾಗಿ ನೋಡಿ ಕಲ್ಲು ಕರಗಲಿ, ಅದಕ್ಕೆ ನಾನು ಸ್ವಲ್ಪ ಹೊರಗಡೆ ಇಟ್ಟೆ ಇದನ್ನು. ಯಾವುದೇ ಕಾರಣಕ್ಕೂ ಫ್ಲೇಮ್ ಹೈ ಇಟ್ಕೊಳ್ಬೇಡಿ, ಬೇಗ ಆಗಬೇಕು ಅಂದ್ಬಿಟ್ಟು. ನಾನು ಭಸ್ಮ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತೀನಿ ನೋಡಿ. ಆ ಕಲ್ಲು ಕರಗಿಸ್ತಾ ಇದ್ದೀನಿ, ಈ ಕಡೆ ಕಲ್ಲು ಕರಗ್ತಿದೆ. ಎಲ್ಲಿ ಹೀಟ್ ಇದೆಯೋ ಅಲ್ಲಿ ಕಲ್ಲನ್ನ I mean ಹಾಂ ಈ ಕಲ್ಲನ್ನ ಇದು ಮಾಡಿ. ಫೈನ್. ಈಗ ಕಂಪ್ಲೀಟಾಗಿ ಫ್ಲೇಮ್ ಆಫ್ ಮಾಡ್ಕೊಂಡಿದ್ದೀನಿ. ಇದು ಆರಬೇಕು ನೋಡಿ. ಎಲ್ಲಿ ಆರಿದೆಯೋ ಅಲ್ಲಿಂದ ನಾನು ಇದು ಪೌಡ್ರ್ ಎಷ್ಟು ಈಸಿಯಾಗಿ ಬರ್ತಿದೆ ನೋಡಿ ಪೌಡ್ರು. ಎಲ್ಲ ಆರಿದೆಯೋ ನೋಡಿ ಈ ಥರ. ಓಕೆ, ಇದು ಕಂಪ್ಲೀಟಾಗಿ ತಣ್ಣಕ್ಕಾಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ನೀವು ಕಂಪ್ಲೀಟಾಗಿ ತಣ್ಣಕ್ಕಾಗಲಿ ಫ್ರೆಂಡ್ಸ್. ಅದು ಭಸ್ಮ ಆರಲಿ. ಅಷ್ಟೊತ್ತು ನೋಡಿ ಎರಡು ಬಾದಾಮಿ ತೊಗೊಂಡಿದ್ದೀನಿ. ಈ ಥರ ಚಾಕುಲಾದರೂ ಇಟ್ಕೊಳ್ಳಿ ಅಥವಾ ಈ ಥರ ಚಿಮಟದಲ್ಲಾದರೂ ಹಿಂಗೆ ಇಟ್ಕೊಳ್ಳಿ. ಇದು ಕಂಪ್ಲೀಟಾಗಿ ಸುಡಬೇಕು ನಾನು ಇವೆರಡು. ಬನ್ನಿ ಯಾವ ರೀತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇದು ನೋಡಿ, ನಾನಿಲ್ಲಿ ಬಾದಾಮಿನ ಸುಟ್ಕೊಳ್ತಾ ಇದ್ದೀನಿ.
ಹೇಮ, ಬಾದಾಮಿ ಎಣ್ಣೆ ಸಿಗುತ್ತಲ್ಲ, ಯಾಕೆ ಸುಡ್ತಿದ್ದೀರಾ ಅಂತ ಕೇಳ್ಬೋದು. ಬಾದಾಮಿ ಎಣ್ಣೆ ನಮ್ಗೆ ಅಂಗಡೀಲಿ ಸಿಗೋದ್ರಲ್ಲಿ ಪ್ಯೂರಾಗಿ ಬರೀ ಬಾದಾಮಿನೇ ಇದು ಗ್ರೈಂಡ್ ಮಾಡಿ ತೆಗ್ದಿರ್ತಾರೆ ಅಂತ ಅಲ್ವಾ? ಹೋಪಿಲ್ಲ. ಸೊ ಪ್ಯೂರ್ ಬಾದಾಮಿ ಎಣ್ಣೆ ಬೇಕು ನನಗೆ. ಅದಕ್ಕೆ ಕಾಣ್ತಿದ್ದಲ್ಲ ನಿಮಗೆ, ಎರಡು ತೊಗೊಂಡಿದ್ದೀನಿ. ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇವತ್ತಿನ ಪೌಡರ್ ನಾನು ಏನು ರೆಡಿ ಮಾಡ್ತಾಯಿದ್ದೀನೋ ಇದು ಹೊರಗಡೆ ನಿಮಗೆ ರೆಡಿಮೇಡ್ ಸಿಗೋಲ್ಲ ಈ ಪೌಡ್ರು. ನೀವೇ ನಿಮ್ಮ ಮನೇಲಿ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲ ಸ್ಕಿನ್ ಟೈಪ್ಗೂ ಆಗಿಬರುತ್ತೆ. ಒಂದೇ ಒಂದೇನು ಅಂದರೆ ಆಲಮ್ ನಿಮ್ಗೆ ಸೂಟ್ ಆಗುತ್ತಾ ನೋಡ್ಕೊಳ್ಳಿ, ಅದನ್ನು ನಾನು ಹೇಳ್ಬೋದು. ಸ್ವಲ್ಪ ಫ್ಲೇಮ್ ಸ್ಲೋ ಮಾಡ್ಕೊಂಡಿದ್ದೀನಿ. ಇದೆರಡು ಚೆನ್ನಾಗಿ ಸುಟ್ಟು ತಕ್ಕೊಳ್ತೀನಿ. ಓಕೆನಾ? ಎರಡು ಬಾದಾಮಿ ಇದೆ ನೋಡಿ, ಇಲ್ಲೊಂದಿದೆ. ಸೊ ಎರಡು ಸುಟ್ಟು ತಕ್ಕೊಳ್ತೀನಿ. ಫ್ರೆಂಡ್ಸ್ ನೋಡಿ, ಕಂಪ್ಲೀಟಾಗಿ ಆರಿದೆ. ಇದು ಹೊಗೆ ಬರ್ತಿದೆ, ಇದಕ್ಕಿನ್ನೂ ಕೆಲಸ ಇದೆ, ಇದು ಇನ್ನೂ ಸುಡಬೇಕು. ಫಸ್ಟ್ ಇದನ್ನು ಮುಗಿಸ್ಕೊಳ್ತೀನಿ. ನೋಡಿ, ಕಂಪ್ಲೀಟಾಗಿ ಆರಿದೆ. ಎಷ್ಟು ಈಸಿಯಾಗಿ ಬರ್ತಿದೆ ನೋಡಿ. ಇದನ್ನು ಒಂದು ಬಾಟ್ಲಲ್ಲೋ ಅಥವಾ ಒಂದು ಡಬ್ಬಾಲೋ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಓಕೆ, ಇದನ್ನು ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ ಶುದ್ಧೀಕರಣ ಆಗಿದೆ. ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಕಸ್ತೂರಿ ಅರಿಶಿನ ಹಾಕ್ತಾಯಿದ್ದೀನಿ. ಅರ್ಧ ಚಮಚ ಕಲರ್ ಚೇಂಜ್ ಆಗೋವರೆಗೂ. ಒಂದು ಚಮಚದಷ್ಟು ಕಡಲೆ ಹಿಟ್ಟು. ಓಕೆ, ಇವೆರಡು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ತಾ ಇದ್ದೀನಿ. ಈಗ ಭಸ್ಮ ಹೆಂಗೋ ರೆಡಿ ಇದೆ ನಮ್ಮದು ಅಲ್ವಾ? ಸೊ ನಾನು ಜಾಸ್ತಿ ಕ್ವಾಂಟಿಟೀಲಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ನೊಂದು ಸ್ವಲ್ಪ ಕಸ್ತೂರಿ ಅರಿಶಿನ ಹಾಕ್ಕೊಳ್ತೀನಿ. ಸೊ ಇದು ನಾನು ಸ್ಟೋರ್ ಮಾಡೋಕ್ಕೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳ್ತೀನಿ. ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು. ಮೀಡಿಯಮ್ ಟು ಸಿಮ್ ಇರಲಿ. ನಾವೇನು ಮಾಡ್ಕೊಳ್ತಿದ್ದೀವೋ, ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು, ಆಲ್ಮೋಸ್ಟ್ ಎರಡು ಚಮಚ ಕಡಲೆ ಹಿಟ್ಟಿಗೆ two is to one ratio Kasturi ಅರಿಶಿನ. ಇದನ್ನು ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ ಈ ಬೌಲ್ಗೆ. ನೋಡಿ, ಈ ಥರ ಇರಬೇಕು. ಇದು ಇದೆ, ಇದು ಒಂಚೂರು ಹುರ್ಕೊಂಡು ಇದನ್ನು ಫ್ರೆಂಡ್ಸ್, ಇದು ಹೊಗೆ ಬರ್ತಿದೆ, ಸ್ವಲ್ಪ ಇದು ಆರಲಿ. ಆರಿದ್ಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡ್ಕೊಳ್ತೀನಿ. ಓಕೆ, ಇದು ಕಂಪ್ಲೀಟಾಗಿ ಆರಬೇಕು, ಅಲ್ಲಿವರೆಗೂ ಇದು ವೆಯ್ಟ್ ಮಾಡಿ. ಇನ್ನೂ ಆರಬೇಕದು, ಹತ್ತು ನಿಮಿಷ ಆಗಿದೆ ಆಲ್ಮೋಸ್ಟು. ಈಗ ನಾನು ಅದಕ್ಕೆ ಒಂದು ಕಾಲು ಚಮಚದಷ್ಟು ಆಲಮ್ ಹಾಕ್ಕೊಳ್ತಾ ಇದ್ದೀನಿ. ಶುದ್ಧೀಕರಣ ಮಾಡ್ಕೊಂಡಿರೋ ಆಲಮ್ಮು ನಿಮ್ಗೆ ಆಗಬೇಕದು. ಇದು ನಾನು ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ, ಆಯಿತಾ? ಇದು ಕಂಪ್ಲೀಟಾಗಿ ಆರಿದ್ಮೇಲೆ ನಾವು ಇದು ಮಾಡೋಣ. ಓಕೆ, ಅದಕ್ಕೆ ಮುಂಚೆ ನಿಮ್ಮ ಜೊತೆ ಒಂದು ಶೇರ್ ಮಾಡ್ತೀನಿ. ಈ ಬಾದಾಮಿ ನೋಡಿ, ಈ ಥರ ಆಗಿರಬೇಕು. ಓಕೆನಾ? ಇದಾರಾದ್ಮೇಲೆ ಇದು ಪೌಡ್ರನ್ನ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಓಕೆ, ಎಷ್ಟು ಫೈನ್ ಪೌಡ್ರ್ ಇದೆ ನೋಡಿ. ನೀವು ಎಷ್ಟು ದಿನ ಬೇಕಾದರೂ ಇದು ಇಟ್ಕೊಳ್ಬೋದು. ಫೈನ್. ಪ್ರತಿಯೊಂದು ಶುದ್ಧೀಕರಣ ಮಾಡಿದೆ ಇದರಲ್ಲಿ, ಪ್ರತಿಯೊಂದೂ. ಓಕೆ, ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ ನಿಮಗೆ. ನೋಡಿ, ಇದೊಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಯಾವ ರೀತಿ ಆಲಮ್ನ ಸ್ಟೋರ್ ಮಾಡಬೇಕು ಅಂತಲೂ ಹೇಳ್ತೀನಿ. ನೋಡಿ, ಇದೆಲ್ಲ ಶುದ್ಧೀಕರಣ ಮಾಡ್ಕೊಂಡು ಇಟ್ಕೊಂಡಿರೋದು ನಾನು ಆಲಮು. ಸೊ ಅದಕ್ಕೇ ಇದನ್ನು ಹಾಕ್ಕೊಳ್ತೀನಿ. ಈಗ ನಿಮ್ಮ ಎದುರಿಗೆ ಶುದ್ಧೀಕರಣ ಮಾಡಿದ್ದು ಆಯಿತಾ. ಈ ಬೌಲೇ ತೊಗೊಳ್ತೀನಿ. ಈ ಬೌಲಲ್ಲಿ ಏನು ಮಾಡಬೇಕು ಅಂತ ಹೇಳ್ತೀನಿ ನಿಮಗೆ ಫ್ರೆಂಡ್ಸ್. ಒಂದಿನದ್ದು ಫ್ರೆಶ್ ಮೊಸರು, ಫ್ರಿಜ್ಜಲ್ಲಿಟ್ಟಿರೋ ಮೊಸರು. ಓಕೆನಾ? ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ನೀವೇನು ಮಾಡಬೇಕು ಅಂದರೆ ಒಂದು ವೆಟ್ ಇಲ್ದಿರ ಸ್ಪೂನ್ ತೊಗೊಳ್ಬೇಕು. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಓಕೆ, ನೋಡಿ, ಐದು ನಿಮಿಷದಲ್ಲಿ ರೆಡಿ ಆಯಿತು. ಓಕೆನಾ? ಫಸ್ಟು ಹಸಿ ಹಾಲಲ್ಲಿ ಮುಖ ವೈಪ್ ಮಾಡಿರಬೇಕು. ಅದು ಆ್ಯಸ್ ಯೂಶುವಲ್ ನಾನು ಹೇಳೇ ಹೇಳ್ತೀನಿ ಎಲ್ಲ ವೀಡಿಯೋಲಿ. ಒಳ್ಳೆ ಬೆಣ್ಣೆ ಥರ ಇರಬೇಕು, ಬೆಣ್ಣೆ ಆಯಿತಾ. ಎಲ್ಲೂ ನಿಮಗೆ ತರುತರಿ ಫೀಲ್ ಆಗಬಾರ್ದು. ಅರ್ಶಿನ ಯಾವ ಕಲರ್ ಇದೆ, ಕಡಲೆಹಿಟ್ಟು ಯಾವ ಕಲರ್ ಇದೆ, ಬಾದಾಮಿ ಯಾವ ಕಲರ್ ಇದೆ, ಆಲಮ್ ಯಾವ ಕಲರ್ ಇದೆ, ನಮಗೆ ಬಂದಿರೋ ಪ್ರಾಡಕ್ಟ್ ಯಾವ ಕಲರ್ ನೋಡಿ. ಸೊ ಸ್ಮೆಲ್ಲು ಅದ್ಭುತವಾದ ಸ್ಮೆಲ್ಲು, ಸೀದೋದಂಗೆ ಆ ಥರ ಏನೂ ಇಲ್ಲ. ನೈಸಾಗಿರಬೇಕು, ಎಲ್ಲೂ ತರ್ತರಿ ಇರಬಾರ್ದು. ಅದಕ್ಕೆ ನಾನು ಒಂದು ಸಲ ಮಿಕ್ಸಿ ಆಡಿಸಿದ್ದೆ, ಅದನ್ನು ಪೌಡ್ರ್ ಮಾಡ್ಕೊಂಡಿದ್ದು ಕ್ಲೀನಾಗಿ. ನೀವು ಮೊಸರು ಉಪಯೋಗ್ಸೋಕ್ಕೆ ಮುಂಚೆ ಮೊಸರೇ ಹಾಕಬೇಕು, ಇದು ಇನ್ನೇನು ಹಾಕೋಂಗಿಲ್ಲ ಇದಕ್ಕೆ. ಓಕೆನಾ? ಎಲ್ಲೂ ತರ್ತರಿ ಅನಿಸ್ತಿಲ್ಲ ನೋಡಿ. ಸೊ ಇದೊಂದು ಟೆನ್ ಮಿನಿಟ್ಸ್ ಇರಬೇಕು, ಆಲಮು ಎಲ್ಲ ಶುದ್ಧೀಕರಣ ಮಾಡಿರಬೇಕು. ಓಕೆ, ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಟೆನ್ ಮಿನಿಟ್ಸ್ ಆಗಿದೆ ನೋಡಿ. ನಿಮಗೆ ಒಂದೇ ಸಲ ಚೇಂಜಸ್ ಸ್ಟಾರ್ಟ್ ಆಗುತ್ತೆ, ಒಂದೇ ಸಲ. ಪ್ರತಿದಿನ ಮಾಡಬೇಕಿದು, weekly seven days. Clarity of skin ನೋಡ್ಕೊಳ್ಳಿ ಫ್ರೆಂಡ್ಸ್. ಎರಡು ವಾರಕ್ಕೆ ಒಂದ್ಸಲ, ವಾರಕ್ಕೆ ಒಂದ್ಸಲ ಅಂತ ಹೇಳ್ತೀನಿ, ನೀವು ಎರಡು ವಾರಕ್ಕೆ ಒಂದ್ಸಲ ಚೇಂಜ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಯಾವುದೇ ಕಾರಣಕ್ಕೂ ಕೊಬ್ಬರಿ ಎಣ್ಣೆ ಏನು ಮಿಕ್ಸ್ ಮಾಡಬೇಡಿ, ಓಕೆ. ಇದಾದಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ಮುಲತಿ ಸಿರಮು, ವಿಬಾ ಕ್ರೀಮು ಹಚ್ಕೊಳ್ಳಿ ನಿಮ್ಗೆ ಸೂಟ್ ಆದರೆ. ಓಕೆ, ಈ ಅದ್ಭುತವಾದ ಪೌಡರು ನೀವು ಮಾಡಿಟ್ಕೊಳ್ಬೋದು. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸಿ. ಇನ್ನೇನಾದ್ರು ಡೌಟು ಕ್ಯೂರೀಸ್ ಇದೆ let me no. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ.